ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ROOPA PRABHAKAR. ಇತ್ತೀಚಿನ ದಿನಗಳಲ್ಲಿ HIV positive ಪ್ರಕರಣಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಹದಿಹರಿಯದ ವಯಸ್ಸಿನವರು ಹೆಚ್ಚು ಹೆಚ್ಚು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಇದು ಬೇಜಾರದ ವಿಷಯದ ಜೊತೆಗೆ ತುಂಬಾ ಭಯವನ್ನ ಹುಟ್ಟಿಸುವಂಥದ್ದು. ಹಣದ ಆಮಿಷಕ್ಕೆ ಒಳಗಾಗಿನೋ ಅಥವಾ ಮೋಸದ ಜಾಲಕ್ಕೆ ಸಿಲುಕಿನೋ ಇಲ್ಲ ಮೋಜು ಮಸ್ತಿ ಹೆಚ್ಚಾಗಿನೋ, ಒಟ್ನಲ್ಲಿ ಕಾರಣಗಳು ಏನೇ ಆದ್ರೂ ಹದಿ ಹರಿಯದವರು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಇದಕ್ಕೆ ಅರಿವು ಜಾಗೃತಿ ಇಲ್ಲದೆ ಇರೋದು ಒಂದ್ ಕಾರಣ ಆದ್ರೆ, ಸುರಕ್ಷಿತ ಕ್ರಮಗಳು ಅಂದ್ರೆ ಸೇಫ್ಟಿ ಮೆಜರ್ಸ್ ನ ಬಳಸದೇ ಇರೋದು ಇನ್ನೊಂದು ಕಾರಣ ಆಗತ್ತೆ. HIV ನ ತಡೆಗಟ್ಟಕ್ಕೆ ನಾವ್ ಏನೆಲ್ಲ ಮಾಡಬಹುದು? ಲೈಸೆನ್ಸ್ಡ್ ಕೇಂದ್ರಗಳಲ್ಲೇ ರಕ್ತದಾನ ಮಾಡೋದಾಗ್ಲಿ ರಕ್ತವನ್ನ ಪಡ್ಕೊಳ್ಳೋದಾಗ್ಲಿ ಆಗ್ಬೇಕು. ಡೇಟಿಂಗ್ ಆಪ್ಗಳಲ್ಲಿ ಸಂಗಾತಿಗಳನ್ನ ಹುಡುಕ್ಬೇಕಾದ್ರೆ ತುಂಬಾ ಹುಷಾರಾಗಿರಿ. ಲೈಂಗಿಕ ಸಂಪರ್ಕದ ವೇಳೆ ತಪ್ಪದೆ ಕಾಂಡೋಮ್ ಅನ್ನ ಬಳಸಿ. ಸೂಜಿ, ಸಿರಿಂಜು ಅಥವಾ ಟ್ಯಾಟೂ ಉಪಕರಣಗಳನ್ನ ಬಳಸಬೇಕಾದ್ರೆ ಅದನ್ನ ಯಾರ ಜೊತೆನೂ ಹಂಚ್ಕೋಬಾರ್ದು. ಹಾಗೆ ಒಂದೇ ಸಲ ಅದನ್ನ ಉಪಯೋಗಿಸ್ಬೇಕು. ಹೀಗೆ ಒಂದಷ್ಟು ಅರಿವನ್ನ ಮೂಡಿಸ್ಕೊಂಡು ಸುರಕ್ಷಿತ ಕ್ರಮಗಳನ್ನ ಫಾಲೋ ಮಾಡಿದ್ರೆ HIV ನ ದೂರ ಇಡಬಹುದು. ನೆನ್ಪಿಟ್ಕೊಳ್ಳಿ, ಜೀವ ಜೀವನ ಎಲ್ಲದಕ್ಕಿಂತ ದೊಡ್ಡದು. ಅರಿತು ಹೆಜ್ಜೆ ಇಡೋಣ, HIV ಮುಕ್ತ ಸಮಾಜಕ್ಕೆ ಪಣ ತೊಡೋಣ.